ಎಲ್ಲ ಎಂಥದ್ದು ಏನು ಬೇಡ ಅಂತ ಬಿಟ್ಟೆಲ್ಲ ಬಿಟ್ಟು ಬಿಟ್ಟು ಒಂದ್ಸಲಿ ಬದ್ರಿಗೆ ಬದ್ರಿಕಾಶ್ರಮ ಹಿಮಾಲಯ ಹೊರಟೋಕೆ ಮುಂಚೆ ಇದಕ್ಕೆ ಕೇಳಿದೆ, ನೀನು ಯಾರು ಗೊತ್ತಾ ನಿನಗೆ? ಸೊ ಕೊಟ್ಟಿದ್ದನ್ನ ಭಗವಂತ ನಮ್ಗೆ ಎಷ್ಟು ಬೇಕೋ ಬೇಕಾಗಿರೋದನ್ನ ಇಟ್ಕೊಬೇಕು. ವರ್ಷ ತಪಸ್ಸಲ್ಲಿದ್ವಿ, ಅವ್ರ ಜೊತೆ ಭಾಳಷ್ಟು ಕಡೆ ಹೋಗಿದ್ವಿ. ಆಯುರ್ವೈದ್ಯ, ಯೋಗ ವೈದ್ಯ ದರ್ಶನ ಆಯಿತು, ಮಹಾವಿಷ್ಣು ದರ್ಶನ ಆಯಿತು, ವಿಷ್ಣು ಜಿಷ್ಣು ದರ್ಶನ ಆಯಿತು, ಹಯಗ್ರೀವ ದರ್ಶನ ಆಯಿತು, ಶಿವನ ದರ್ಶನ ಆಯಿತು, ಶಿವನ ರುದ್ರ ದರ್ಶನ ಆಯಿತು ನಮಗೆ. ಒಬ್ಬೊಬ್ಬರದ್ದು ಪ್ರಶ್ನೆ ಕೇಳಿದ್ರೆ ಆ ಪ್ರಶ್ನೆಗಳಿಗೆ ಉತ್ತರ ಅವ್ರವ್ರ ಪ್ರಕಾರ ಏನು ಬೇಕಾಗಿದೆ ಎಲ್ಲ ಸ್ಪಷ್ಟವಾಗಿ ಅವರಿಗೆ ಸಿಗ್ತಾರೆ.
ವೇದಗಳು.
ವ್ಯಾಸರ ಆಶ್ರಮದಲ್ಲೇ ಇದ್ದಿದ್ದು ನಾವು ಅಲ್ಲಿಗೆ.
ಎಷ್ಟು ವರ್ಷ ಇದ್ರಿ ಗುರುಗಳ? ಇದು ನೀವು ನೋಡಿರತಕ್ಕಂಥದ್ದು ಭೂಮಿ ಮೇಲೆ ಇರತಕ್ಕಂಥ ಸ್ಥಳಗಳನ್ನ.
ಬೇಸಲ್ಲೂ ಹೋಗಿದ್ದೀವಿ, ಅಲ್ಲಿ ಬೇಸಲ್ಲೇ ಕರ್ಕೊಂಡು ಹೋಗಿ ಸಾಂಬಾಳ ಅಲ್ಲೂ ಹೋಗಿದ್ದಾರೆ.
ಓ, ಬೇಸಲ್ಲೂ ಹೋಗಿದ್ದೀರಾ ನೀವು? ನಮಸ್ತೆ ವೀಕ್ಷಕರೇ, ವಿಶ್ವಪ್ರಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಕಾರ್ಯಕ್ರಮ ಬಹಳ ಒಂದು ವಿಶೇಷ ಅಂತ ಹೇಳ್ಬೋದು. ಯಾಕೆ ಅಂದರೆ ಈ ಒಂದು ವಿಡಿಯೋಗೆ ನಾನು ಬಹಳ ಒಂದು ಪ್ರಯತ್ನ ಪಡ್ತಾ ಇದ್ದೆ. ಇವ್ರ ಹತ್ರ ಒಂದು ವಿಡಿಯೋ ಮಾಡಬೇಕು, ಜನರಿಗೆ ಅವರ ವಿಷಯ ತಿಳಿಬೇಕು. ಸಾಕಷ್ಟು ಪರಿಹಾರಗಳು ಅವರು ನನ್ನ ಹತ್ರ ಹಂಚ್ಕೊಂಡಿದ್ರು ಕೆಲವೊಂದು. ಸೊ ಇದೆಲ್ಲ ಬಹಳ ಒಂದು ನಮ್ಮ ಒಂದು ಮಧ್ಯಮ ವರ್ಗದವ್ರಿಗಾಗಿರ್ಬೋದು, ತೀರಾ ಬಡತನದಲ್ಲಿರೋ ಇರೋರಾಗಿರ್ಬೋದು, ಅವ್ರಿಗೆಲ್ಲ ಬಹಳ ಒಂದು ಉಪಯೋಗ ಆಗುತ್ತೆ ಅಂತ ನನ್ನ ಭಾವನೆ. ಸೊ ಆದಷ್ಟು ಜನಕ್ಕೆ ಈ ವಿಡಿಯೋ ರೀಚ್ ಆಗಲಿ. ಇವ್ರ ಬಗ್ಗೆ ಹೇಳಬೇಕು ಅಂದರೆ, ಇವರು ನಮ್ಮಂತೆ ಒಂದು ಉದ್ಯೋಗದಲ್ಲೇ ಇದ್ಕೊಂಡು ಅವರು ಜೀವನ ನಡೆಸ್ತಾ ಇದ್ರು. ಮೂಲತಃ ಇವರು ಹೇಳಬೇಕಂದ್ರೆ ಇವರು ಬ್ರಹ್ಮಚಾರಿಗಳು. ಇವಾಗಲೂ ಕೂಡ ಇವರು ಬ್ರಹ್ಮಚರ್ಯದಲ್ಲೇ ಪಾಲನೆ ಮಾಡಿಕೊಂಡು ಬರ್ತಾ ಇದ್ದಾರೆ. ಒಂದು ಉದ್ಯೋಗದಲ್ಲಿ ಇದ್ಕೊಂಡು ಒಂದು ಹಲವಾರು ಒಂದು ಸಂಸ್ಥೆಗಳಲ್ಲಿ ಇವರು ಕೆಲಸ ಮಾಡಿದ್ದಾರೆ. ಅಂದರೆ ಒಂದು ದೊಡ್ಡ ದೊಡ್ಡ ಹುದ್ದೆಗಳನ್ನೇ, ಒಂದೊಂದು ದೊಡ್ಡ ದೊಡ್ಡ ಪೊಸಿಷನ್ ಅಂತ ಹೇಳ್ತೀವಲ್ಲ, ದೊಡ್ಡ ದೊಡ್ಡ ಕಂಪ್ನೀಸಲ್ಲಿ, ಒಂದು ಆರ್ಗನೈ ದೊಡ್ಡ ಆರ್ಗನೈಸೇಷನಲ್ಲಿ ಇವರು ತಮ್ಮ ಕೆಲಸನ ಮಾಡಿದ್ದಾರೆ. ಸಾಮಾನ್ಯವಾಗಿ ಎಲ್ಲರಿಗೂ ಏನಂದರೆ ಜೀವನದಲ್ಲಿ ಏನೋ ಒಂದು ಏರುಪೇರು, ಏನೋ ಒಂದು ನೆಮ್ಮದಿ ಇರೋದಿಲ್ಲ, ಏನೋ ಹೇಳ್ತಾರಲ್ಲ, ಎಲ್ಲ ಒಂದು ಆ ಪರಮಾತ್ಮನ ಇಚ್ಛೆ ಅಂತಾನೆ ಹೇಳ್ಬೋದು. ಆ ಪರಮಾತ್ಮನ ಇಚ್ಛೆ ಅಂತಾನೆ ಅವರು ಆ ನೆಮ್ಮದಿನ ಹುಡುಕ್ಬೇಕು ಅಂತ ಬದ್ರಿಕಾ ಆಶ್ರಮಕ್ಕೆ ಹೋಗ್ತಾರೆ. ಬದ್ರಿಕಾ ಆಶ್ರಮದಲ್ಲಿ ಹೋದ್ಮೇಲೆ ಅವ್ರ ಜೀವನದಲ್ಲಿ ಸಾಕಷ್ಟು ಬದಲಾವಣೆ ಆಯಿತು ಅವರ ಜೀವನದಲ್ಲಿ. ಒಂದು ಹೇಳಬೇಕಂದ್ರೆ ಇವರು ಪ್ರತ್ಯಕ್ಷವಾಗಿ ದೇವರನ್ನ ನೋಡಿದ್ದಾರೆ ಅಂತ ಹೇಳ್ಬೋದು. ಅದನ್ನ ನಮ್ಮ ಮುಂದಿನ ವಿಡಿಯೋಗಳಲ್ಲಿ ಅಥವಾ ಆ ಸಮಯಕಾಲ ಬಂದಾಗ ಅದ್ರ ಬಗ್ಗೆ ನಾವು ತಿಳಿಸ್ತೀವಿ. ಪ್ರಸ್ತುತವಾಗಿ ನಮ್ಮ ಜೊತೆ ಸುಂದರಂ ಅಂತ ಒಬ್ಬರು ನರಋಷಿಯವರು, ಅವರ ಜಾಗಕ್ಕೆ ನಾವು ಬಂದಿದ್ದೀವಿ. ಸೊ ಅವರು ನಮ್ಮ ಜೊತೆ ಇದ್ದಾರೆ. ನಮಸ್ತೆ ಗುರುಗಳೇ.
ನಮಸ್ಕಾರ.
ನಿಮ್ಮ ಭೇಟಿಯಾಗಿರೋದು ನಮ್ಮ ಸೌಭಾಗ್ಯ ಅಂತಲೇ ಹೇಳ್ಬೋದು ಗುರುಗಳೇ. ಸಾಕಷ್ಟು ಪರಿಹಾರಗಳನ್ನು ನೀವು ನನ್ನ ಜೊತೆ ಹಂಚ್ಕೊಂಡಿದ್ದೀರಾ. ಸೊ ಇವತ್ತಿನ ನಮ್ಮ ಈ ಕಾರ್ಯಕ್ರಮದಲ್ಲಿ ಮೊದಲನೇದಾಗಿ ಪರಿಹಾರದಿಂದನೇ ಶುರು ಮಾಡೋಣ.
ಸೊ
ನಿಮ್ಮಿಚ್ಛೆ ಇದೆ ಏನಿದೆ ಹೇಳಿ ಗುರುಗಳೇ.
ನಾರಾಯಣ ಹರಿ. ಗುರುಭ್ಯೋ ಹಯಗ್ರೀವಾಯ ಓಂ ವೇದವ್ಯಾಸಾಯ ಗುರುಭ್ಯೋ ವ್ಯಾಸದೇವಾಯ ಹಯಗ್ರೀವಾಯ ಕಪಿಲಾಯ ನಾರಾಯಣ ಚರಣಂ ಶರಣಂ ಪ್ರಪದ್ಯೆ. ನಾರಾಯಣ ಹರಿ ನಾರಾಯಣ ಹರಿ ನಾರಾಯಣ ಹರಿ. ಸೊ ವಿಶ್ವಾಸರ ನಮಸ್ಕಾರ.
ನಮಸ್ತೆ ಗುರುಗಳೇ.
ಸೊ ಭಾಳ ದಿವಸ ನೀವು ಭೇಟಿ ಮಾಡೋಕ್ಕಂತೀರಿ, ಪ್ರೋಗ್ರಾಮ್ ಮಾಡೋಕೆ ನಮಗೂ ಸಮಯಕಾಲ ಆಗದಿರಲ್ಲ, ಮಾಡೋಕ್ಕಾಗ್ತಿರ್ಲಿಲ್ಲ.
ಹೌದು ಗುರುಗಳೇ, ಹೌದೌದು, ಸುಮಾರು ಒಂದು ವರ್ಷ ಕಾಲ ಕಾ ಕಾದಿದ್ದೀನಿ ಇದೊಂದು ಎಪಿಸೋಡ್ ಮಾಡಲೇಬೇಕು ನಿಮ್ಮ ಜೊತೆ ಅಂತ.
ಸೊ ಸೊ ಇವತ್ತಿಗೊಂದು ಸಮಯಕಾಲ ಬಂದಿದೆ.
ಹೌದು ಗುರುಗಳೇ.
ಓಕೆ, ಅಂದರೆ ಚಿಕ್ಕ ಇಂಟ್ರೊಡಕ್ಷನ್ ಅಂತಂದರೆ, ನಾವು ನಾರಾಯಣ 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 ಮುಂಚೆ ನಾವು ಒಂದು ಕಾಲದಲ್ಲಿ ಸಾಮಾನ್ಯವಾಗಿರೋ ಜನರ ಪ್ರಕಾರ ನಾವು ಇದ್ದಿದ್ದು. ನಂತರ ಜೀವನದಲ್ಲಿ ಒಬ್ಬರೆಲ್ರಿಗೂ ಒಂದೊಂದು ಸಂಭವಗಳು ಅಂತ ನಡೆಯುತ್ತೆ ಜೀವನದಲ್ಲಿ. ದೈವಿಕ ನಡಿಬೋದು, ಇನ್ನೇನೋ ನಡಿಬೋದು, ಯಾವಾಗ ಎಂತ ಒಂದಿಷ್ಟು ಫಾರ್ವರ್ಡ್ಗಳು ನಡೆಯುತ್ತೆ ಬಹಳಷ್ಟು. ಭಗವಂತ ತನ್ನ ಬಳಿ ಸೇರಿಸ್ಕೊಬೇಕು ಅಂತಂದರೆ, ಪುರಂದರ ದಾಸರಿದ್ದರು, ಕನಕದಾಸರು ಇದ್ದರು, ಅವರು ಮುಂಚೆ ಅವರ ಜೀವನ ಹೆಂಗೆಂಗೋ ಇತ್ತು, ಬದಲಾವಣೆ ಆಯಿತು. ವಾಲ್ಮೀಕಿ ಇದ್ದರು, ಮುಂಚೆ ಬೇರೆ ರೀತಿಯಲ್ಲಿದ್ದ, ನಂತರ ಒಂದು ವಿಷಯ ಪರಿವರ್ತನೆ ಆದರು. ಸೊ ಅವ್ರಿಗೊಂದೊಂದು ರೀತಿಯಲ್ಲಿ ಒಂದು ಹವ್ಯಾಸ ಅಂತದ್ದು ಅಂತ ಅಂತ ಇರುತ್ತೆ. ಸೊ ಅದು ನಮ್ಮ ಜೀವನದಲ್ಲಿ ಬಹಳಷ್ಟು ವಿಷಯಗಳೆಲ್ಲ ಇತ್ತು. ನಂತರ ನಮಗೆ ಆಧ್ಯಾತ್ಮಿಕ ಇದರಲ್ಲಿ ಭಾಳಷ್ಟು ಕುತೂಹಲ ಬಂದ ನಂತರ ಎಲ್ಲ ಎಂಥದ್ದು ಏನು ಬೇಡ ಅಂದ್ಬಿಟ್ಟೆಲ್ಲ ಬಿಟ್ಟು ಬಿಟ್ಟು ಒಂದ್ಸಲಿ ಬದ್ರಿಗೆ ಬದ್ರಿಕಾಶ್ರಮ ಅಥವಾ ಹಿಮಾಲಯ ಹೊರಟೋಗಿ ಮುಂಚೆನೂ ಹಿಮಾಲಯಕ್ಕೆ ಹೋಗಿದ್ವಿ. ಹೋದಾಗ ಒಂದು ಪರಿಚಯ ಆಗಿತ್ತು ನಮಗೊಬ್ಬರು ಋಷಿ ಅವರು ಭೇಟಿಯಾಗಿದ್ರು. ಬಟ್ ಅವರು ಒಂದೊಂದು ಭೇಟಿ ಮಾಡಿದಾಗ ನಮ್ಮ ಬಗ್ಗೆ ಬಹಳಷ್ಟು ವಿಷಯಗಳು ಇದು ಎಂಥದ್ದೇನು ಸ್ಪಷ್ಟವಾಗೆಲ್ಲ ಹೇಳಿದರು. ಈ ಥರದಂದ್ರೆ ಯಾವ ಥರ ನನಗೆ ಭಾಳ ಆಶ್ಚರ್ಯವಾಗಿತ್ತು. ಅಲ್ಲಿ ನಮ್ಮ ತಂದೆ ತಾಯಿ ಇವರಿಗೆ ಗೊತ್ತಿರಲ್ಲ, ಬಟ್ ಇವರ ಸಹ ಸ್ಪಷ್ಟವಾಗಿ ಹೆಂಗೆ ಒಬ್ಬ ಮನುಷ್ಯ ಹುಟ್ಟಿರಿಂದ ಹಿಡಿದು ಇವಾಗಿಂದ ಹಿಡಿದ್ರೆ ಹೆಂಗೆ ಸ್ಪಷ್ಟವಾಗಿ ಈ ಥರ ಹೇಳಲಿಕ್ಕಾಗತ್ತೆ, ಇಲ್ಲಿ ಒಂದರ ಕಾರಣ ಏನು ಇದೆ ಅಂತ ಎಂದೆಲ್ಲ ಹೇಳಬೇಕು ಅಂತಂದರೆ ಯಾವ ಥರದ ಅದು ಒಂದಷ್ಟು ವಿಷಯ, ಒಂದೊಂದು ವಿಶೇಷ ಏನೋ ಇದೆ ಅಂತ ಒಂದು ಇದು ಇರುತ್ತೆ ನಮಗೆ. ಸಮಯಕಾಲ ಹೇಳಿದ್ವಿ, ಒಂದು ಸಮಯಕಾಲ ಆದ ನಂತರ ಈ ಒಂದು ಇದೇನೈತೆ ಈ ಥರ ಮತ್ತೆ ಇಲ್ಲಿಗೆ ಬರಲೇಬೇಕಾಗತ್ತೆ ಈ ಥರ ಅಂತ ಹೇಳಿದರು. ಬಂದಾಗ ಇನ್ನೆಲ್ಲ ಬಿಟ್ಟು ಬಂದಿರ್ತೇನೆ ಅಂತ ಇರೋದೆಲ್ಲ ಅಂತ ಅಂದ್ಬಿಟ್ಟು ಮತ್ತೊಂದು ಸುಮಾರು ಮತ್ತೆ ಅಲ್ಲಿ ಬಂದಿದ್ದು. ಅವ್ರು ಹೇಳಿದ ಥರನೇ ಮತ್ತೆ ಒಂದು ಸಲ ಅದೊಂದು ಕಾರಣಕ್ಕೆಂದಿತ್ತು. ಮತ್ತೆ ಅಲ್ಲಿ ವಾಪಸ್ ಹೋದ್ವಿ. ಹಾಗೇನೊಂದು ತಿರುಪತಿಯಲ್ಲಿ ಮನೆಯಲ್ಲ ಬೇಕಾಗಿರೋ ಅಂತಕ್ಕಂಥ ಎಲ್ಲ ಮಾಡಿ ಹೋಗಿದ್ವಿ. ಒಂದ್ಸಲ ಭೇಟಿ ಮಾಡಿದ ನನಗೆ ಒಂದು ಪ್ರಶ್ನೆ ಕೇಳೋರು, ಆಯ್ತಪ್ಪ ನಿಂದು ಇದು ಅಂತಂದ್ರೆ ಹೇಳ್ತೀಯಲ್ಲ, ನಿಂದು ಅನ್ನೋದು ಏನಿದೆ ಅಂತಂತ ಒಂದು ಪ್ರಶ್ನೆ ಬಂತು. ನೀನು ಯಾರು ನಿನ್ಗೆ ಗೊತ್ತಾ ಅಂತ ಪ್ರಶ್ನೆ ಕೇಳೋರು.
ಹ್ಞೂ ಹ್ಞೂ
ಅವ್ರು ಯಾರೋ ನನ್ನ ಹೆಸರನ್ನು ಸುಂದರಂ ಅಂತ ಹೇಳಿದೆ. ನಾನು ನಿಂದು ಇದನ್ನು ಕೇಳಿಲ್ಲ, ಇವಾಗ ಕೊಟ್ಟಿರೋ ಇದನ್ನು ಕೇಳಿದೆ, ನೀನು ಯಾರಂತ ಕೇಳಿದೆ, ನಿನ್ನ ಹೆಸರನ್ನು ಕೇಳಿಲ್ಲ. ನಾನು ಇವರು ಹುಟ್ಟಿದ್ದು ಅವರು, ನಾನು ನಿಮ್ಮ ತಾಯಿ ಹೆಸರು ಕೇಳಿಲ್ಲ, ಅವ್ರು ಕೇಳಿದಿಲ್ಲ, ಈ ಒಂದು ಜಾತಿ ಕೇಳಿಲ್ಲ, ನೀನು ಯಾರು? ನನ್ನ ಮನುಷ್ಯ, ನಾನೇನು ಮನುಷ್ಯನ ಜಾತಿ ಕೇಳಿಲ್ಲ. ಜಾತಿ ಇರೋದು ಏಳೇ ಜಾತಿ, ಒಂದು ಮನುಷ್ಯ ಜಾತಿ, ಒಂದು ಪ್ರಾಣಿ ಜಾತಿ, ಪಕ್ಷಿ ಇವೆಲ್ಲ ಜಾತಿ ಅಂತ ಅಂತಾರೆ, ಮಿಕ್ಕಿದೆಲ್ಲ ಜಾತಿ ಇಲ್ಲ. ಇದು ಕೇಳಿದೆ, ನೀನು ಯಾರು ಗೊತ್ತಾ ನಿನಗೆ? ನನಗೆ ಅದ್ರ ಅಜ್ಞಾನ ಗೊತ್ತಿಲ್ಲ, ನೀವು ಹೇಳಿ ಆ ಥರ ಅಂತ. ಸೊ ಆಗ ಅವ್ರು ಹೇಳಿದ್ರು, ಈಗೊಂದು ಬಟ್ಟೆ ಇದೆ ನಿಂದು, ಇವಾಗೊಂದು ಶರ್ಟ್ ಇದೆ, ಚಿಕ್ಕ ಉದಾಹರಣೆ, ಇವಾಗ ಶರ್ಟ್ ಇದೆ, ಬಟ್ಟೆ ಇದೆಲ್ಲ ಇದೆ, ಇದು ನಿಂದ ಅಂತ. ಹೌದು, ಇದು ನನ್ನ ಬಟ್ಟೆ ಇದೆ. ನೀನು ಹೆಂಗಿದೀನಿ ನಿನ್ನ ಬಟ್ಟೆ ಅಂತ ಹೇಳೋಕ್ಕಾಗತ್ತೆ? ಇದು ಈ ಬಟ್ಟೆ ನೀನು ಮ್ಯಾನುಫ್ಯಾಕ್ಚರ್ ಮಾಡಿದ್ಯಾ? ಇಲ್ಲ. ಬಟ್ಟೆಗೆ ನೀನು ಮ್ಯಾನುಫ್ಯಾಕ್ಚರ್ ಮಾಡಿದ್ ನೀನು ಸೃಷ್ಟಿ ಮಾಡಿದ್ಯಾ? ಇಲ್ಲ. ಇದು ನೀನು ಸೃಷ್ಟಿ ಮಾಡಿದ್ಯಾ? ಇಲ್ಲ. ಹೊಳ್ದಿದ್ದು ನೀನು ಸೃಷ್ಟಿ ಮಾಡಿ ಮಾಡ್ಕೊಂಡಿದ್ಯಾ? ಇಲ್ಲ. ಹಂಗಾರೆ ಯಾವುದನ್ನೇ ಮಾಡಿಲ್ಲ, ನೀನು ಹೆಂಗೆ ನೀನು ನಿಂದು ಅಂತ ಹೇಳಲಿಕ್ಕಾಗತ್ತೆ?
ಏನು ಪ್ರಶ್ನೆ ಅಂತ ಹೇಳೋದು ಗೊತ್ತಾಗ್ತಿಲ್ಲ ನನಗೆ, ಭಾಳ ಆಶ್ಚರ್ಯಕರವಾಗಿದೆ. ಆಯಿತು, ಗೊತ್ತಾಗಲ್ಲ ನೀವು ಹೇಳಿ ಅಂತಂತ ಫಸ್ಟು ಅದಕ್ಕೆ ಕೇಳಿದೆ. ನಮ್ಮದು ಅಂತಕ್ಕಂಥದ್ದು ಇವೆಲ್ಲ ಇರುವಂತಕ್ಕಂಥ ನಮ್ಮದು, ಅದು ನಾನು ಇಟ್ಕೊಂಡಿದ್ದೀನಿ ನಂದು ಅಂತೇನೆ, ನಾನು ನಾನು ನಂದು ಅಂತ ಹೇಳ್ಕೊಂತಿಲ್ಲ, ನಿಂದು ಅಂತಕ್ಕಂಥದ್ದು ಏನಿದೆ ಆ ಥರದ್ದು? ಇದು ಯಾವುದೂ ಇನ್ನೂ ಮ್ಯಾನುಫ್ಯಾಕ್ಚರ್ ಮಾಡಿಲ್ಲ. ನಿನ್ನ ಇಚ್ಛೆ ಪ್ರಕಾರ ಒಂದ್ಸಲ ಆಯ್ತು. ನಿನ್ನ ಬೆರಳಲ್ಲಿ ಈ ಒಂದು ಚಿಕ್ಕದು ಸೆಲ್ಸ್ ಅಂತಿದೆ, ಇದರಲ್ಲಿ ಎಷ್ಟು ನೆಲೆ ಇದು ಗೊತ್ತಿದೆ ನಿಮಗೆ? ಇದು ಪ್ಲೇಟ್ಸ್ ಅಂತ ಕರೀತಾರೆ, ಇದೆಲ್ಲ ಕರೀತಾರೆ, ಎಷ್ಟಿದೆ ಗೊತ್ತಾ ನಿನಗೆ? ಇನ್ನು ಕೂದಲಲ್ಲಿ ಅಂದರೆ ತಲೆಯಲ್ಲಿರೋ ಎಷ್ಟು ಕೂದಲು, ಎಷ್ಟು ಕೂದಲು ಇದೆ ಗೊತ್ತಾ ನಿನಗೆ? ಎಷ್ಟು ಇದ್ರು ಇದು ಗೊತ್ತಾ ನಿಮಗೆ? ಎಷ್ಟು ನರಗಳಿವೆ ಗೊತ್ತಾ? ಗೊತ್ತಿಲ್ಲ. ಈಗ ನೀನು ನಿಂದು ಅಂತ ಹೇಳ್ಕೊಡ್ದೆ, ನೀನು ನನ್ನ ನಾನು ನಾನು ಅಂತ ಹೇಳ್ಕೊಂಡು ನೀನು ನಿನ್ನ ಬಗ್ಗೆ ನಿನಗೇನು ಗೊತ್ತೇ ಇಲ್ಲ ಅಂದರೆ ಯಾವ ರೀತಿ ನೀನು ಹೇಳ್ತೇನೆ ಈ ಥರ. ಅವಾಗ ಒಂದು ಚಿಕ್ಕದಾಗ ಒಂದು ಅದನಿಗೆ ಏನೋ ಜ್ಞಾನ ಇತ್ತು, ದಯವಿಟ್ಟು ಕ್ಷಮಿಸ್ಬಿಡಿ, ಒಂದು ಅದು ಇದನ್ನು ನೀವು ಸ್ವಲ್ಪ ದಯವಿಟ್ಟು ತೋರಿಸಿ ನನಗೆ ಮಾಡಿಕೊಡಿ, ನೀವು ಕೇಳಿದ ಪ್ರಶ್ನೆ ಕೊಡುವಂಥ ಒಂದು ಶಕ್ತಿನೂ ಇದೆ ನಂದು, ಅಷ್ಟೊಂದು ಜ್ಞಾನತಕ್ಕಂಥ ನನಗಿಲ್ಲ, ತಿಳಿಸ್ಕೊಡಿ, ತುಂಬ ಸಂತೋಷ ನನಗೆ ನೀವು ಅಂತ ಸಿಕ್ಕಿದೆ ಥರ ಯಾವುದೋ ಒಂದು ರೀತಿಯಲ್ಲಿ ಬಂದಿದ್ದೀರಾ, ದೇವರೇ ಬಂದಿರ ಅಂತ ಗೊತ್ತಿಲ್ಲ, ನನಗೆ ಅದು ಜ್ಞಾನ ಕೊಡಿ ಅಂತ ಒಟ್ಟು ಮಾತಾಡುವಾಗ ಮನುಷ್ಯ ನಾನು ಅಂತ ಹೇಳೋದು ಬದಲು ಭಗವಂತ ನಮಗೆ ಕೊಟ್ಟಿರೋದೆಲ್ಲವೂ ಪಂಚಭೂತದಿಂದ ಬರುತ್ತೆ, ಪಂಚಭೂತನ ಹೊಟ್ಟೋಗುತ್ತೆ. ಬರುವಾಗ ಪಂಚಭೂತ ದೇಹ ಎಂತ ಬೇಕು ಎಲ್ಲದರ ಮೂಲಕ ಬರುತ್ತೆ. ಗಾಳಿ, ನೀರು, ಬೆಂಕಿ, ಭೂಮಿ ಮತ್ತು ಆಕಾಶ, ಇದೆಲ್ಲ ಒಂದು ವಸ್ತು ಸೇರಿ ಅಂದ್ರೆ ಪಂಚಭೂತದಿಂದ ಮನುಷ್ಯನ ದೇಹ ಆಗೋದು. ಹೋಗೋ ಹೋಗಲೇ ಅಷ್ಟೇ, ಜನ ಹೂತಾಕ್ತಾರೆ, ಸುಟ್ಟಾಕ್ತಾರೆ, ಮಾಡ್ತಾರೆ, ಅದು ಅದ್ರ ಪ್ರಕಾರ ಸುಟ್ಟಾಗುತ್ತೆ, ಇನ್ನೊಂದು ರೀತಿಯಲ್ಲಿ ಹೋಗುತ್ತೆ, ಇನ್ನೊಂದು ರೀತಿಯಲ್ಲಿ ಹೋಗುತ್ತೆ, ಒಂದೊಂದು ಒಂದಕ್ಕೆ ಒಂದು ಕಂಟೆಂಟ್ ಅಂತ. ನೀವು ಗರುಡ ಪುರಾಣ ಓದಿದ್ರೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಏನಂತ. ಸೊ ಅದನ್ನು ಇದುವರೆಗೂ ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ ಕರ್ತವ್ಯ ಏನಿದೆ ಇಲ್ಲಿ, it is your duty, what is the responsibility ಅಂತ ಕರಿತೀವಲ್ಲ, ನಮ್ಮ ಹೊಣೆ ಅಂತ ಕರೀತಾರಲ್ಲ, that is our job. ಭಗವಂತ ನಿನಗೆ ದೇಹ ಕೊಟ್ಟಿದ್ದಾನೆ, ನೀನು ಮನುಷ್ಯನಾಗಿ ಹುಟ್ಟಿದ್ಯಾ, ಹಲವಾರು ಜನಕ್ಕೆ ಒಳ್ಳೇದು ಮಾಡುವಂಥ ಕರ್ತವ್ಯ, ಎಲ್ಲರ ರಕ್ಷಣೆ ಮಾಡುವಂಥದ್ದು ಭಾಳ, ಮತ್ತೊಬ್ಬರನ್ನು ಭಾಳ ಲೀವ್ ಅಂಡ್ let live ಅಂತಲೇ ಹೇಳ್ತಾರೆ ಜನ. ಸೊ ಅದು ಮಾಡುವಂತಕ್ಕಂಥ ಮಾಡುವಂತಕ್ಕಂಥ ನಮ್ಮ ಕರ್ತವ್ಯ. ಸೊ ನೀನೇನ ಕರ್ತವ್ಯ ನೀನು ಒಂದು ಹೊಣೆ ಅಂತ ಒಂದು ಕೊಟ್ಟಿದ್ದಾರೆ. ಆ ಹೊಣೆ ಮಾಡ್ಲಿಕ್ಕೆ ಏನು ಬೇಕು? ಒಂದು ಆತ್ಮಕ್ಕೆ ದೇಹ ಅನ್ನೋದು ಬೇಕು. ಸೊ ದೇಹ ಅನ್ನೋದು ಕೊಟ್ಟಿದ್ದಾರೆ, ಒಂದು ರಾಶಿ ಅನ್ನೋದು ಕೊಟ್ಟಿದ್ದಾರೆ, ನಕ್ಷತ್ರ ಅನ್ನೋದು ಕೊಟ್ಟಿದ್ದಾರೆ, ಆತ್ಮಕ್ಕೆ ಒಂದು ಮನೆ ಬೇಕು, ಅದಕ್ಕೆ ರಾಶಿ, ಅದಕ್ಕೊಂದು ಅಡ್ರೆಸ್ ಬೇಕು. ಇವಾಗ ನಾವು ಭಾರತ ದೇಶದಲ್ಲಿದ್ವಿ, ಒಂದು ಕರ್ಮಭೂಮಿ, ಈ ಜಾಗದಲ್ಲಿ ಮಾಡೋ ಕರ್ಮಕ್ಕೆ ಫಲ ಅಂತ ಇರುತ್ತೆ. ಸೊ ಅದಕ್ಕೆ ಒಂದು ಪುಣ್ಯಭೂಮಿಯಲ್ಲಿ ನಿಮ್ಮನ್ನು ಹುಟ್ಟಿರ್ತಾರೆ. ಸೊ ನೀವು ಒಂದು ಕರ್ಮಭೂಮಿ ಅಂದರೆ ದೇಹಕ್ಕೆ ಒಂದು ಭೂಮಿ ಕೊಟ್ಟಿದ್ದಾರೆ, ಆತ್ಮಕ್ಕೆ ಒಂದು ರಾಶಿ, ನಕ್ಷತ್ರ, ಅದು ನಿಮ್ಮ ಮನೆ ಇರುವಂಥ ಅಡ್ರೆಸ್. ಬೆಂಗಳೂರು ಇದ್ದಾರೆ, ಬೆಂಗಳೂರು. ನಿಮ್ಮ ಮತ್ತೆ ಯಾವ ಪಾದ, ಮೊದಲನೇ ಚರಣ, ಎರಡನೇ ಚರಣ, ಮೂರನೇ ಚರಣ, ಎರಡನೇ ಪದ, ಎರಡನೇ ಪದ, ಮೂರನೇ ಪದ ಅಂದರೆ ಬೆಂಗಳೂರು, ಓಕೆ, ವಿದ್ಯಾರಣ್ಯಪುರ, ಕೆ ಮಲ್ಲೇಶ್ವರ, ಈ ಥರ ಅಂತಂದು ಬರುತ್ತೆ. ಈ ಥರ ಒಂದು ಜಾಗದಲ್ಲಿ ಈ ಜಾಗದಲ್ಲಿ ಈ ಥರ ಇದೆ ಅಂತ ನಿಮ್ಮ ಲೊಕೇಶನ್ ಆ ಥರ. So that is it is a basic address, ನಮಗೆ ಇರುವಂತಕ್ಕಂಥ ಒಂದು ವಿಳಾಸ. ಈ ಥರ ಹತ್ರ ಇದೆ ಅಂತಂದರೆ ನನ್ನ ಕರ್ತವ್ಯ ಏನು? ನಾನೀಗ ಬಟ್ಟೆ ಕೊಟ್ಟಿದ್ದೀನಿ, ಏನಕ್ಕೆ ಅಂತಂದ್ರೆ ಭಗವಂತ ಬಟ್ಟೆ ಕೊಟ್ಟದ್ದು ದೇಹ ಪೂರ್ತಿ ಮುಚ್ಕೊಳ್ಳೋದಕ್ಕೆ, ದೇಹವನ್ನು ಕಾಪಾಡ್ಕೊಳ್ಳೋದಕ್ಕೆ, ನಾವು ಚರ್ಮ ಗಿರ್ಮ ಇರೋತಕ್ಕಂಥೆಲ್ಲ ಕಾಪಾಡ್ಕೊಳ್ಳೋದಕ್ಕೆ ಅಂತ ಹಾಕ್ಕೊಳ್ಳೋಕ್ಕೆ ಅಂತ ಇರೋತಕ್ಕಂಥದ್ದು ಬಟ್ಟೆ ಎಲ್ಲ ಕೊಟ್ಟಿದ್ದಾರೆ. ಜೀವನಕ್ಕೊಂದು ಉದ್ಯೋಗ ಅಂತ ಕೊಟ್ಟಿದ್ದಾರೆ. ಉದ್ಯೋಗ ಮಾಡಿದ್ರೆ ನಾವು ಒಂದು ಕಡೆ ಕೆಲಸ ಮಾಡ್ತಾ ಇದ್ರೆ ಹಲವಾರು ಜನಕ್ಕೆ ಉಪಯೋಗ ಆಗುತ್ತೆ, ಅವ್ರಿಗೂ ಒಂದು ಉಪಯೋಗ ಆಗುತ್ತೆ, ನಮಗೂ ಉಪಯೋಗ ಆಗುತ್ತೆ, ನಮ್ಮಿಂದ ನಮ್ಮ ಫ್ಯಾಮಿಲಿ ಇರುತ್ತೆ, ಇರುತ್ತೆ. We are taking care of multiple people. Friends ಇರ್ತಾರೆ, ರಿಲೇಟಿವ್ಸ್ ಇರ್ತಾರೆ, ಇವ್ರು ಇರ್ತಾರೆ, ಯಾರು ಇರ್ತಾರೆ. ಇವತ್ತು ಏನೋ ಸಮಯ ಕಾಲ ಶುಭ ಸಂಪಾದನೆ ಮಾಡ್ತಾರೆ, ಶುಭ ಹಣ ಇರುತ್ತೆ ಅಲ್ವಾ, ನಾವು ಸಹಾಯ ಮಾಡ್ಬೋದು.
ನನಗೆ ಏನಾಗುತ್ತೆ ಯಥಾಶಕ್ತಿ. ಇನ್ನೊಬ್ಬ ಬಡವ ಇದ್ದಾನೆ, ಅವನಿಗೆ ನಿಂದು ಎಷ್ಟಾಗೋದು ಅಷ್ಟು ಮಾಡಿ, ನಾನು ಕೊಡೋಕೆ ಕೊಡ್ತಾ ಇದ್ದೀನಿ. ಸೊ ಕೊಟ್ಟಿದ್ದನ್ನ ಭಗವಂತ ನಮ್ಗೆ ಎಷ್ಟು ಬೇಕೋ ಬೇಕಾಗಿರೋದನ್ನ ಇಟ್ಕೊಬೇಕು. ಅತಿಯಾಗೂ ಇರಬಾರ್ದು, ಇದಾಗೂ ಇರಬಾರ್ದು. ನಮಗೆ ಬೇಕಾದಷ್ಟು ಎಷ್ಟು ಇಟ್ಕೊಬೇಕು. ನಮ್ಮಿಂದ ಮಿಕ್ಕಿದ್ದು ಎಷ್ಟಾಗುತ್ತೋ ಮಾಡುವಂತಕ್ಕಂಥ ಇನ್ನೊಬ್ರು ಸಹಾಯ ಮಾಡಬೇಕು. ಅದು ಒಂದು ಮನುಷ್ಯನ ಇರುವಂತಕ್ಕಂಥ ಧರ್ಮ. ಸೊ ಇಲ್ಲಿ ಇರುವುದು ಅಂತಂದರೆ ಭಗವಂತ ಅವತ್ತು ಋಷಿಗಳು ಬಂದು ಮಾತಾಡೋದು, ನೀವು ಘಟನೆಗಳು ಯಾವ್ದು ನಿಂದಲ್ಲ, ನಿನ್ನ ಜವಾಬ್ದಾರಿ ಅಂತ ನೋಡ್ಕೊಳ್ಳುವಂತಕ್ಕಂಥದ್ದು ಮಾಡುವಂತಕ್ಕಂಥದ್ದು. ಸೊ ಇದು ನೀನು ಅಂತ ಹೇಳೋಕೋದ್ರೆ ಒಂದು ಜೀವಿ ಉಸಿರುವಂಥ ಅಂದರೆ ಒಂದು ಮನುಷ್ಯ ದೇಹ ಉಳ್ಳಂಥ ಒಂದು ಜೀವಿ, ಭಗವಂತನೋ ಭಗವಂತನ ಒಂದು ವಸ್ತು, ನಾವೊಂದು ಜೀವಿ, ಜೀವನ ಅದು ಮನಸ್ಸು ಇರುವಂತಕ್ಕಂಥ ಎಲ್ಲ ಇರುವಂಥ ಒಂದು ಜೀವನ ನಡೆಸಿರುವಂತಕ್ಕಂಥ ಜೀವಿ ಅಷ್ಟೇ. ಅದು ಬಿಟ್ಟು ನಾನು ನಾನು ನಂದು ಈ ಥರದ್ದು ಆ ಥರದ್ದು ಹೇಳೋಕೆ ಹೋದ್ರೆ ನಮ್ಮದು ಕಂತದ್ದು ಏನಿಲ್ಲ. ನಾನು ದುಡ್ದಿದ್ದೀನಿ, ಮಾಡಿದ್ದೀನಿ, ಆಯಿತು. ದೇವ್ರು ನಿನಗೆ ಕೆಲಸ ಕೊಟ್ಟಿಲ್ಲ ಅಂತ ನೀನು ಹೆಂಗೆ ದುಡಿಲಿಕ್ಕಾಗತ್ತೆ?
ಹೌದು,
ನೀವು ಉದ್ಯೋಗ ಸಿಕ್ಕಿಲ್ಲ ಅಂದರೆ ಹೆಂಗೆ ದುಡಿಲಿಕ್ಕಾಗತ್ತೆ? ಈಗ ಯಾವುದು ಹಣ ಇಲ್ಲ ಅಂದರೆ ಹೆಂಗೆ ಹೋಗ್ಲಿಕ್ಕಾಗತ್ತೆ? ಸೊ ಎಲ್ಲದಕ್ಕೂ ಭಗವಂತ ಕೊಟ್ಟಿದ್ದಾನೆ ನಿನಗೆ. ಅಂದ್ರೆ ಹಲವಾರು ಕಡೆ ಕಂಪ್ನಿಗೆ ಅಪ್ಲಿಕೇಶನ್ ಹಾಕ್ತಾರೆ ಅಂತಾರೆ, ಅದಕ್ಕೆ ಎಲ್ಲ ಅಪ್ಲಿಕೇಶನ್ ಇದು ಬೇಕು, ಇದು ರಾಜ್ಯಕ್ಕೆ ಹೋಗ್ಬೇಕು ಅಂದ್ರೆ ಬಸ್ ಬೇಕು, ಇದು ಬೇಕು, ಎಲ್ಲದಕ್ಕೂ ಥಿಂಗಸ್ ನೀನು ಬೇಕಾಗಿರೋ ಬೇಕಾಗಿರೋಂಥ ಭಗವಂತನ ಮಾಡ್ಕೊಡ್ತಿದ್ದಾನೆ. ಸೊ ಅದು ಅವನ ಎಲ್ಲ ಇಚ್ಛೆಯಿಂದನಾಗಿರೋಂತಕ್ಕಂಥದ್ದು. ಸೊ ನಾವು ಅದಕ್ಕೆ ಕೃತಾರ್ಥನಾಗಿರಬೇಕು. ಭಗವಂತನ ಇಷ್ಟೆಲ್ಲ ಕೊಟ್ಟಿದ್ದಾನೆ, ನಮ್ಮಿಂದ ನಾವೇನು ಮಾಡೋಕ್ಕಾಗತ್ತೆ? ಭಗವಂತ ನನಗೆ ಇದು ಮಾಡಿಕೊಡು, ಹೋಮ ಮಾಡಿಕೊಡು, ಅದನ್ನು ಮಾಡಿಸ್ಕೊಡು, ಇದು ಮಾಡಿಸ್ಕೊಡು ಅಂತ ಅವನಿಗೆ ಕೇಳೋದಿಲ್ಲ, ಹರಕೆ ಕೇಳಲ್ಲ. ಅವನಿಗೆ ಕೇಳೋದು ಒಂದೇನೆ, ನನಗೆಲ್ಲ ಕೊಡೋ ಕೊಟ್ಟಿದ್ದೀನಿ, ನಿಂದು ಎಷ್ಟಾಗುತ್ತೆ ಹಲವಾರು ಜನಕ್ಕೆ ಬಡವರು ಒಳ್ಳೇದು ಮಾಡು, ಸಾಧನಗಳು ಎಲ್ರಿಗೂ ಸಹಾಯ ಮಾಡು. ನೀನು ಅಲ್ಲಿ ಮಾಡ್ರೆ ನನಗೆ ಮಾಡ್ದಂಗೆ. ದೇವಸ್ಥಾನ ಬೋರ್ಡ್ ನನಗೆ ಇಷ್ಟು ಚಲ್ಲು ಎಷ್ಟು ಹಾಕು, ಇಷ್ಟು ಚೆನ್ನಾಗಿ ಕೊಡು, ನನಗೆ ಕಿರೀಟ ಎಷ್ಟು ದೊಡ್ಡದು ಬೇಕು, ಆ ಥರ ಬೇಕು, ಈ ಥರ ಬೇಕು, ಇದು ಮಾಡಿಸ್ಕೊ, ನಂದು ಹೋಮಕ್ಕೆ ಇದು ಮಾಡಿಸ್ಕೊಡು ಅಂತ ಒಂಥರ ಏನು ಕೇಳಿದಿಲ್ಲ.
ದೇವರೇನು ಕೇಳಲ್ಲ ಎಲ್ಲ.
ನಿನ್ನಿಂದ ಹಲವಾರು ಜನಕ್ಕೆ ಸಹಾಯ ಮಾಡ್ತೀಯ, ಇಲ್ದಿರೋ ನಿನ್ನಿಂದ ಏನಾಗುತ್ತೋ ಮಾಡ್ತೀನಿ. ನೀನು ಒಂದು ಊಟ ಇಟ್ಕೊಂಡಿದ್ಯಾ, ಒಂದು ತುಪ್ಪದ ಬಟ್ಟೊಂದು ಪಡ್ಡೆ ಒಂದು ತಟ್ಟದ ಊಟ ಇದೆ ಮಾಡ್ಕೊತ ಇರ್ತೈತೆ. ಯಾರೊಬ್ಬ ಪಕ್ಕದ ಬರ್ತಾನೆ, ನಿಮ್ಮನ್ನು ನೋಡ್ತಾ ಇರ್ತಾನೆ ಪಕ್ಕದಲ್ಲಿ, ಅವ್ನ ಒಳಗೆ ಹಶು ಇದೆ, ಕೇಳೋಕ್ಕಾಗಲ್ಲ ಹೊರಗೆ, ಈ ಥರ ಕೇಳೋಕೋರೆ ತಪ್ಪು ತಿಳ್ಕೊಂತಾರೆ, ಏನು ಮಾಡ್ಕೊತಾರೋ ಮನಸ್ಸಲ್ಲಿ ಇರುತ್ತೆ. ಬಟ್ ಯಾರು ಕೇಳೋಕ್ಕಾಗಲ್ಲ, ಬಂದು ಕೇಳ್ತಾನೆ, ಯಾರು ಸ್ನೇಹಿತರು ಈ ಥರ ಕೊಡು, ನಿನ್ನಲ್ಲಿ ಏನಿದೆಯೋ ಎಷ್ಟಿದೆಯೋ ನಿನಗಿರೋದು ಎಷ್ಟಿದೆಯಾ, ನಿನಗೆ ಎಷ್ಟು ಬೇಕಂತ ಇಟ್ಕೊ ತಟ್ಟೆನಲ್ಲಿ, ಮಿಕ್ಕಿದ್ದೀನಿ ತಗೊಂಡು ಕೂಡ ಸಾಕು. ಆ ಹೊಟ್ಟೆ ತುಂಬ್ತಾ ಇನ್ನೊಂದು ಕಾಲದಲ್ಲಿ ನಿನಗೇನು ಗೊತ್ತಿರೋದು ಭಗವಂತ ಯಾವ ದಾರಿಯಲ್ಲಿ ಮಾಡು ಮಾಡ್ಕೊಳ್ತಾನೆ. ಆ ಹೊಟ್ಟೆಗೆ ಏನಾಗ್ತೀಯಲ್ಲ ಅದರಲ್ಲಿ ಭಗವಂತ ಇರ್ತಾನೆ. ವಾಸನಾದನ್ ವಾಸುದೇವಸ ವಾಸತಂತೆ ಜಗತ್ತಿನ ಸರ್ವಭೂತನಿ ವಾಸಿಸಿ ವಾಸುದೇವನ ಮೋಸತೆ. ಎಲ್ಲ ದೇಹದಲ್ಲಿ ಎಲ್ಲದರಲ್ಲೂ ಒಂದು ಸುರುಳಾಗಿಲಿ ಏನಾಗಿಲಿ ಎಲ್ಲ ಜೀವರಾಶಿಗಳು ಭಗವಂತ ನೆಲೆಸಿರ್ತಾನೆ. ಅದಕ್ಕೆ ಹೇಳಬೇಕು ಅಂದರೆ ಕರುಣಾವತಾರಂ ಸಂಸಾರದ ಹಿರಿ ಹಿರಿಯಾರವಿಂದೆ ಅಂತ ಕರೀತಾರೆ ಶಿವನಲ್ಲಿ. ಸೊ ಎಲ್ಲರ ಹೃದಯದಲ್ಲೂ ಎಲ್ಲದರಲ್ಲೂ ಭಗವಂತ ನೆಲೆಸಿರ್ತಾನೆ. ಅವ್ನಿಗೆ ಎಲ್ಲಿ ಇದ್ರಂತ ಜಾಗ ಇರಲಿಲ್ಲ, ಎಲ್ಲದರಲ್ಲೂ ನೆಲೆಸಿರ್ತಾನೆ. ಸೊ ಅಲ್ಲಿ ಹಾಕಿದ್ರೆ ಭಗವಂತನ ಊಟ ಹಾಕೋದಂಗಂತ ಆತ್ಮಕ್ಕೆ ತೃಪ್ತಿ ಆಗತ್ತೆ. ಆತ್ಮ ತೃಪ್ತಿ ಆಯ್ತಂದ್ರೆ ಭಗವಂತನ ತೃಪ್ತಿ ಆದಂಗೆ. ಸೊ ಮನುಷ್ಯನಾಗಿದ್ದಾಗ ನಾವು ನೀನು ಬಾಳು, ಮತ್ತವರು ಬಾಳ ಕೊಡಬೇಕು. ಇದು ನಮ್ಮ ಬೇಸಿಕ್ ಇರುವಂತಕ್ಕಂಥದ್ದು.
ಎರಡನೇದು ಇದು ಬೇಸಿಗಿರೋ ತತ್ವ ಇದು ನಮಗೆ ಹೇಳುವಂಥದ್ದು. ಇನ್ನೊಂದೇನಂತ ಇದೇನಿಲ್ಲ ಅಂತ ಕೊಟ್ಟಿರುವಂಥದ್ದು ನೀನು what you are ಅಂತಕ್ಕಂಥ ನನಗೆ ಅರ್ಥ ಮಾಡಿಸೋದು. ಇನ್ನೊಂದು ಸಾಧಾರಣವಾಗಿರುವಂಥ ಜೀವಿ, ಇದು ಒಂದು ಕರ್ತವ್ಯ ಅಂತಕ್ಕಂಥ ಈ ಥರ ಇದೆ ಅಂತ. ಮುಂದೆ ಏನಾಯ್ತು ಅಂತಂದರೆ ಭಾಳಷ್ಟು ವರ್ಷ ತಪಸ್ಸಲ್ಲಿದ್ವಿ, ಅವ್ರ ಜೊತೆ ಭಾಳಷ್ಟು ಕಡೆ ಹೋಗಿದ್ವಿ. ಆಯುರ್ವೇದ್ಯ, ಯೋಗ ವಿದ್ಯೆ, ಇದಿಷ್ಟು ಭಾಳಷ್ಟು ತುಂಬ ವಿದ್ಯೆಗಳು, ಇವೆಲ್ಲ ಭಾಳಷ್ಟು ವಿದ್ಯೆಗಳೆಲ್ಲ ಭಾಳ ಆಯಿತು. ಅವ್ರ ಜೊತೆ ಕಲ್ತು ಎಂಟು ಒಂಬತ್ತು ವರ್ಷ ಏನಾಯ್ತು ಇಲ್ಲಿ ಕಲ್ತ್ಕೊಂಡೆಲ್ಲ ಆಯಿತು. ನಂತರ ತದನಂತರ ಒಂದಷ್ಟು ಕಾಲದಲ್ಲಿ ನಮಗೆ ಭಗವಂತನ ದರ್ಶನ ಆಯಿತು, ನಾರಾಯಣ ದರ್ಶನ ಆಯಿತು, ಮಹಾವಿಷ್ಣು ದರ್ಶನ ಆಯಿತು, ವಿಷ್ಣು ಜಿಷ್ಣು ದರ್ಶನ ಆಯಿತು, ಹಯಗ್ರೀವ ದರ್ಶನ ಆಯಿತು, ಶಿವನ ದರ್ಶನ ಆಯಿತು, ಶಿವನ ರುದ್ರ ದರ್ಶನ ಆಯಿತು ನಮಗೆ.
ಹ್ಮ್ ಹ್ಮ್ ಹ್ಮ್.
ಪ್ರಥಮವಾಗಿದ್ದ ಶಿವನ ರುದ್ರ ದರ್ಶನ,
ಓ, ಪ್ರಥಮವಾಗಿ ಆಗಿರುವಂಥದ್ದು.
ನಂತರ ಶಿವನ ಶಿವ ಪಾರ್ವತಿ ದರ್ಶನ ಆಯಿತು, ನಂತರ ವಿನಾಯಕನ ದರ್ಶನ, ನಂತರ ಸುಬ್ರಹ್ಮಣ್ಯ ಅಂದರೆ ಮುರುಘ ಅಂತ ಕರೀತಾರಲ್ಲ ಅವರ ದರ್ಶನ, ನಂತರ ನಾರಾಯಣ ದರ್ಶನ ಆಗಿತ್ತು, ನಂತರ ಪರಮೇಶ್ವರನ ದರ್ಶನ ಆಯಿತು. ಅದಾದ ನಂತರ ಒಂದು ಸಮಯ ಕಾಲ ಹಂಗೆ ಹೋಗ್ತಾ ಇತ್ತು. ಒಂದು ಸಲ ಏನಾಯ್ತಾರೆ ಭಗವಂತ ಬಂದು, ಇದು ಬದ್ರಿಕಾಶ್ರಮದಿಂದ ಇನ್ನೂ ಬಹಳ ದೂರ, ಎಷ್ಟೊಂದು ಸಾವಿರದ ಐನೂರು ಕಿಲೋಮೀಟರ್, ಎರಡು ಸಾವಿರ ರೂಪಾಯಿ ಕಿಲೋ ಎರಡು ಸಾವಿರ ಕಿಲೋಮೀಟರ್ ನಾನು ಭಾಳ ದೂರ ಹೋಗುವಂತಕ್ಕಂಥ ಇದೆ. ಇದು ಸಾಧಾರಣವಾಗಿ ಸಾಧಾರಣ ಹೋಗುವಂಥ ಜನ ಎಲ್ಲ. ಋಷಿ ಮುನಿಗಳವರು ದೈವ್ಯವಾಗಿರೋಂಥವ್ರು ನಮಗೆ ಕರ್ಕೊಂಡು ಹೋಗಿದಾರೆ ಅನ್ನೋ ಒಂದು ಒಂದು ಶಕ್ತಿ ಇತ್ತು. ಅವ್ರದ್ದೊಂದು ಬಟ್ಟೆ ಥರ ಅಂತ ಕೊಡ್ತಾರೆ, ನಾವು ಇವರು ನೋಡಿದ್ದಾರೆ, ಅವರು ಒಂದು ಇದೊಂದು ಮಾಡಿ ಕೊಟ್ಟಿದ್ದೀವಿ, ಹಾಕಿದಲ್ಲಿ ಹೋಗ್ಲಿಕ್ಕಾಗತ್ತೆ.
ಬಟ್ಟೆ ಕೂಡ ನೋಡಿದ್ದೀವಿ. ಹೌದು.
ಅದರೆಲ್ಲ ನಂತರ ಒಂದು ಕಡೆ ಕರ್ಕೊಂಡು ಇನ್ನೊಂದು ಜಾಗದಲ್ಲಿ ಇರೋ ಈ ಥರ ಅಂತ ಬಂದಿರ್ತಾರೆ. ಅವಾಗ ಭಾಳಷ್ಟು ಜನ, ಅಷ್ಟು ಋಷಿಗಳು ಅವ್ರು ಇವರೆಲ್ಲ ಲಕ್ಷ ಜನ ಒಂದು ಕಡೆ ನಿಂತಿರ್ತಾರೆ. ಒಬ್ಬರು ಒಂದೊಂದು ಪ್ರಶ್ನೆ ಕೇಳ್ತಾರೆ, ನಾವೊಂದು ಪ್ರಶ್ನೆ ಕೇಳ್ತೀವಿ, ಇನ್ನೊಬ್ರು ಕೇಳಿ ಪ್ರಶ್ನೆ ಕೇಳ್ತಾರೆ, ಇನ್ನೊಬ್ರು ಪ್ರಶ್ನೆ ಕೇಳ್ತಾರೆ. ಅಷ್ಟು ಜನಕ್ಕೆ ಭಗವಂತ ಒಂದೇ ಸಲ ಬಾಯಿ ತೆಗೆದು ಮಾತಾಡೋದು.
ಓ, ಅಷ್ಟು ಜನಕ್ಕೂ ಅಂದರೆ ಒಂದು
ಅವ್ರು ಒಂದು ಸಾಲಿ ಹೇಳುವಂತಕ್ಕಂಥದ್ದು ಅಷ್ಟು ಜನಕ್ಕೆ ಬೇಕಾಗಿರುವಂಥ ಎಲ್ಲ ಉತ್ತರ ಸಿಕ್ಬಿಡುತ್ತೆ.
ಓ ಅಂದರೆ ಒಂದು ಸಾವಿರ ದೇವ್ ದೇವತೆಗಳು ಕೇಳ್ತಾ ಇದ್ದಾರೆ ಅಂದರೆ ಒಂದು ಸರಿ ಅವರು ಮಾತಾಡ್ತಾರೆ. ಸೊ ಅಷ್ಟು ಉತ್ತರನೂ ಏನೇನು ಸಿಗಬೇಕೋ ಎಲ್ಲರಿಗೂ ಸಿಗುತ್ತೆ.
ಯಾರು ಏನೇ ಮಾತಾಡ್ತಾ ಇರ್ತಾರೋ ಒಬ್ಬರೊಂದು ಪ್ರಶ್ನೆ ಕೇಳ್ತಿರ್ತಾರೆ, ಇವ್ರು ಇದಕ್ಕೆ ಉತ್ತರ ಕೊಡ್ತಿರ್ತಾರೆ.
ಓ, ಪ್ರಶ್ನೆಗೆ ಉತ್ತರ ಸಿಗುತ್ತೆ.
ಉತ್ತರ ಕೊಡೋದಾಗಿದೆ ಅಂತಂದರೆ ಇವ್ರು ಒಂದೇ ಸಲ ಹೇಳ್ತಿರ್ತಾರೆ. ಅದು ಅಷ್ಟು ಜನಕ್ಕೆ ಉತ್ತರ ಅವ್ರು ನಾವೊಂದು ಪ್ರಶ್ನೆ ಕೇಳ್ತಾರೆ, ಇನ್ನೊಬ್ರು ಇನ್ನೊಂದು ಪ್ರಶ್ನೆ ಕೇಳ್ತಾರೆ, ಇನ್ನೊಬ್ರು ಬೇರೆ ಇನ್ನೊಂದು ಪ್ರಶ್ನೆ, ಇನ್ನೊಬ್ರು ಇನ್ನೊಂದು ಬೇರೆ ಪ್ರಶ್ನೆ ಕೇಳ್ತಾರೆ.
ಹಾಂ ಹಾಂ ಹಾಂ.
ಒಬ್ಬೊಬ್ಬರದ್ದು ಪ್ರಶ್ನೆ ಕೇಳ್ತಾರೆ, ಆ ಪ್ರಶ್ನೆಗಳಿಗೆ ಉತ್ತರ ಅವ್ರವ್ರ ಪ್ರಕಾರ ಏನು ಬೇಕಾಗಿದೆ ಎಲ್ಲ ಸ್ಪಷ್ಟವಾಗಿ ಅವರಿಗೆ ಸಿಗ್ತಾ ಇರುತ್ತೆ.
ಓ.
ಒಂದು ತದನಂತರ ಕಾಲ ನಂತರ ಒಂದು ಪರೀಕ್ಷೆ ಮಾಡ್ಕೊಂಡು ದರ್ಶನ ಮಾಡಿ ಮಂದಿ ಅಲ್ಲಿಗೆ ಒಂದು ಆರ್ಯಶೇಷ ಅಂತ ಭಗವಂತ ಮಲಗಿರುವಂತಕ್ಕಂಥ ಜಾಗ, ಶಿವನ ದರ್ಶನ ನಂತರ ಅವರೊಂದೊಂದು ಜಾಗ ಇದೆಲ್ಲ ಹೋಗಿ ಸದ್ಯಕ್ಕೆ ನೀವು ಒಂದು ಜಾಗದಲ್ಲಿ ಇಟ್ಕೊಳ್ಳಿ, ಸಮಯ ಕಾಲ ಬಂದಾಗ ನಾವು ಅವ್ರು ಹೇಳ್ತಾ ಇರ್ತೀವಿ ಸರಿ ಏನು ಮಾಡಬೇಕು ಯಾವ ಥರ ಅಂತ, ಎಲ್ಲಿರ್ಬೋದು ಅಂತ. ಒಂದು ನನಗೊಂದು ದೊಡ್ಡ ಆಶ್ರಮ, ಆಶ್ರಮದಲ್ಲಿ ಇಲ್ಲಿರುವ ಹೊರಗಿನ ಜಗತ್ತಲ್ಲಿ ಥರದಲ್ಲ, ಅಲ್ಲಿರುವಂಥ ಒಂದು ಆಶ್ರಮ ಇದೆ ಬೇರೆ, ಅಲ್ಲಿ ಒಂದು ಇರುವಂಥ ಬಟ್ಟೆ ಅವ್ರದ್ದಿರುವಂಥ ಬೇರೆ, ಅದರಲ್ಲೂ ಬೆಳಕಿರುವಂಥ ಜನ, ಒಂದು ಪ್ರಜ್ವಲ ಆಗಿರುವಂಥ ಜನ ಇರುವಂತಕ್ಕಂಥದ್ದು ಅದೇ ಒಂದು ವಾತಾವರಣ ಬೇರೆ.
ಹ್ಞೂ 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 ಹ್ಞೂ
ನನಗೆ ಸೊಳ್ಳೆ ಆಗಲಿ ಇಲ್ಲಿ ಹೊರಗಿರೋ ಜಂತು ಪ್ರಾಣಿಗಳಂತಂದರೆ ಏನೂ ಇಲ್ಲ, ಅಲ್ಲಿರುವಂಥ ಪಕ್ಷಿಗಳಿದೆ ಬೇರೆ.
ಹ್ಞೂ ಹ್ಞೂ ಹ್ಞೂ. ಓ, ಇಲ್ಲಿ ಇರ್ತಕ್ಕಂಥ ಪಕ್ಷಿಗಳು ಬೇರೆ, ಅಲ್ಲಿ ಇರ್ತಕ್ಕಂಥ ನೋಡೋ ಪಕ್ಷಿಗಳೇ ಬೇರೆ.
It's complete ಸೆಲೆಸ್ಟಿಯಲ್. ದೇಹ ಒಂದೇ ಏರಿಯಲ್ಲಿ ಇರ್ಬೋದು, ಬಟ್ ಅವುಗಳ ಒಂದು ಇದು ಬೇರೆ ಥರ ಇರುತ್ತೆ.
ಹ್ಞೂ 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 ಹ್ಞೂ.
It's a celestial everything kind of celestial kind of a body ಅಂತ ಒಂದು
ಹಾಂ. ಓ, celestial body ಆ ರೀತಿ.
ಹ್ಞೂ ದೇಹ.
ಅಂತಕ್ಕಂಥದ್ದವಲ್ಲ. ಈಗಲೂ ಹೇಳ್ಬೇಕಂದ್ರೆ ಎರಡು ಮೂರು ಜಾಗ ಇದೆ, ಆ ಪಕ್ಷಿಗಳು ಬಂದು ಹೋಗುತ್ತೆ ಒಂದೊಂದು ಜಾಗದಲ್ಲಿ ಹಿಮಾಲಯದಲ್ಲಿ.
ಓ ಹೌದಾ ಗುರುಗಳೇ?
ಅದರ ದರ್ಶನ ಪಡಿತು ಅಂದರೆ ಬಹಳ ಒಳ್ಳೇದು, ಶ್ರೇಷ್ಠ ಅಂತಾರೆ.
ಹ್ಞೂ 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 ಹ್ಞೂ
ಅದು ನಂದು ಎರಡು ಮೂರು ಇದರಲ್ಲಿದೆ, ಯಾವ ಸಮಯಕಾಲ ಸಿಕ್ತು ಅಂತಂದರೆ ನಮಗೆ ಒಂದು ತೋರಿಸ್ತೇನೆ ನಮಗೆ ಯಾವ ಥರ ನೋಡುವುದು.
ಸರಿ ಗುರುಗಳೇ.
ಅಲ್ಲಿದ್ದಾಗ ಒಂದು ಅದು ವ್ಯಾಸರ ಒಂದು ಜಾಗ, ವ್ಯಾಸರ ಒಂದು ದೊಡ್ಡ ಆಶ್ರಮ.
ಹ್ಞೂ ಹ್ಞೂ
ಅವರು ಅಷ್ಟೇ, ಅದು ಅವರು ವ್ಯಾಸರದ ನಮ್ಗೆ ಗೊತ್ತಿರಲಿಲ್ಲ. ಒಂದು ಸಲ ಏನಾಯ್ತು ಅಂತಂದರೆ ನಮಗೆ ವೇದಗಳು ಏನಿದೆ ಅದನ್ನು ಪೂರ್ತಿಯಾಗಿ ತಿಳ್ಕೊಬೇಕು, ಕಲಿಬೇಕು, ಅರ್ಥ ತಿಳ್ಕೊಬೇಕು, ಎಲ್ಲ ಮಾಡುವಂತಕ್ಕಂಥ ಎಲ್ಲ ಜನಕ್ಕೊಂದು ತಿಳಿಸ್ಬೇಕು.
ಹ್ಞೂ ಹ್ಞೂ
ಎಲ್ಲ ಅರ್ಧಂಬರ್ಧ ಅರ್ಧಂಬರ್ಧ ಜನ ತಿಳ್ಕೊಂಡಿದ್ದಾರೆ, ಗಣ ಕರ್ಮ ಎಲ್ಲ ಬಹಳಷ್ಟು ಎಲ್ಲ. ಬಟ್ ಎಂಥದ್ದು ಏನಂತ ಗೊತ್ತಿಲ್ಲ, ಇಲ್ಲಿ ಏನೋ ಅವ್ರದ್ದೇ ನನ್ನ ನನಗೆ ಗೊತ್ತಿಲ್ಲ, ಈ ಥರದ ಒಂದು ಈ ಥರ ಜನ ನಡ್ಕೊಂಡು ಅದು ಏನು ಸರಿ ತಿಳು. ಯಾಕಂದ್ರೆ ಅಲ್ಲಿರುವಂಥ ಬೇರೆ ಶಬ್ದನೇ ಬೇರೆ, ಇಲ್ಲಿರುವಂಥ ವೇದನೇ ಬೇರೆ.
ಹ್ಞೂ ಹ್ಞೂ ಅಂದರೆ ವೇದನೆ ಬೇರೆ ಅಂದರೆ ಅಂದರೆ
ಆ ಒಂದು ಕ್ವಾಲಿಟಿ ಇಲ್ಲಲ್ಲ, ಆ ಕ್ವಾಲಿಟೀಸ್ ಒಂಥರ ಒಂದು ಇದೇ ಬೇರೆ.
ಅಂದರೆ ಪದಗಳು ಬೇರೆನಾ, ಇಲ್ಲ ಅವರು ಉಚ್ಚಾರಣೆ ಅಂದರೆ ಸ್ವರ ಉಚ್ಚಾರಣೆ ಬೇರೆ ಬರುತ್ತಾ?
ಅದೇ ಸ್ವರ ಅಕ್ಷರ ಇರುವಂತಕ್ಕಂಥದ್ದು ಹೇಳುವಂಥ ಇದು ಅಂತ ಜಾಗಲ್ಲಿ ಆ ಸ್ಪಷ್ಟತೆಗೂ ಇಲ್ಲಿರುವಂತಕ್ಕಂಥದ್ದು ಬಹಳಷ್ಟು ವ್ಯತ್ಯಾಸ ಇದೆ.
ಹ್ಞೂ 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 ಓ, ಭಾಳ ವ್ಯತ್ಯಾಸ ಇದೆ.
ಇಲ್ಲಿರುವ ವೇದಗಳೇನು ಹೇಳೋದಂತಾರೆ ಎಲ್ಲ ಬರೀ ಎಡಿಟಿಂಗನ್ನು ಎಡಿಟ್ ಮಾಡಿ ಕಟ್ ಮಾಡಿ ಇದು ಮಾಡಿಸಿ ಮಾಡಿ ಬಹಳಷ್ಟು ಎಡಿಟಿಂಗ್ ಇದೆ ಅದರಲ್ಲಿ.
ಹ್ಞೂ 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 ಹ್ಞೂ
ಅದರಲ್ಲಿ ಅವ್ರು ಹೇಳುವಂಥ ವೇದದಲ್ಲಿ ಆ ಥರ ಇಲ್ಲ, ಅಕ್ಷರ ಸ್ವರ ಹೇಳೋಂತಕ್ಕಂಥ ಎಲ್ಲ ಸ್ಪಷ್ಟ ಅಂದ್ರೆ ಅಷ್ಟು ಸ್ಪಷ್ಟ, ಅಷ್ಟು ಪಕ್ಕ.
ಓ
ಅದು ಕೇಳ್ತಾ ಇದ್ರೆ ಕಿವಿಲಿ ಕೇಳ್ಕೊಂತಾನೆ ಇರಬೇಕು ಅಂತಾರೆ ಮನುಷ್ಯ. ಆ ಜಾಗ ಬಿಟ್ಟು ಹೊರಗೆ ಮನುಷ್ಯ ಬರಲ್ಲ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಕ್ರಮ ಅಂತಾರೆ, ಒಂದೊಂದು ಕರೆದು ಗಣ ಅಂತ ಕರೀತಾರೆ ಅಲ್ಲ, ಆ ಥರದ್ದು ಗಣ ಅಂತಕ್ಕಂಥದ್ದವೆಲ್ಲ ಏನೂ ಇಲ್ಲ ಆ ಜಾಗದಲ್ಲೆಲ್ಲ, ಬೇರೆ ಅಂತೂ ಬೇರೆ ರೀತಿಯಲ್ಲಿ ಇದೆ.
ಹ್ಞೂ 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 ಅಂದರೆ ನೀವು ಅಲ್ಲಿ ಆ ವೇದವ್ಯಾಸ ಆಶ್ರಮದಲ್ಲೇ ಇದ್ರಾ ನೀವು?
ಹೌದು, ವ್ಯಾಸರ ಒಂದು ಆಶ್ರಮದಲ್ಲಿ, ವ್ಯಾಸರ ಆಶ್ರಮದಲ್ಲಿ ಇದ್ದಿದ್ದು ನಾವು ಅಲ್ಲಿಗೆ.
ಅಲ್ಲೇ ಇದ್ದು ಕಲ್ತಿರೋವಂಥದ್ದ ವೇದಗಳು? ಎಷ್ಟು ವರ್ಷ ಇದ್ರಿ ಗುರುಗಳ?
ಅಲ್ಲೂ ಗೊತ್ತಿಲ್ಲ, ಯಾಕಂದ್ರೆ ಇಲ್ಲಿ ಅಲ್ಲಿ ಒಂದು ತಿಂಗಳು ಹೋಯ್ತು ಅಂದರೆ ಇಲ್ಲಿ ಒಂದು ವರ್ಷ ಲೆಕ್ಕಕ್ಕೆ ಸಮಾನ. ಅಲ್ಲಿ ಎರಡು ಮೂರು ಜಾಗ ಇದೆ, ಅಲ್ಲಿ ಒಂದು ತಿಂಗಳು ಅಂದರೆ ಇಲ್ಲಿ ಒಂದು ವರ್ಷಕ್ಕೆ ಸಮಾನ.
ಓ ಆ
ಆಗ ಇನ್ನೊಂದು ಸಾಂಬಾಳ ಅಂತ ಕರೀತಾರಲ್ಲ, ನೀವು ಅಲ್ಲಿ ಏನಾದ್ರು ಹೋದ್ರಿ ಅಂತಂದ್ರೆ ಒಂದು ತಿಂಗಳು ಇಲ್ಲಿ ನೀವು ಅಲ್ಲಿ ಒಂದು ದಿನ ಅಲ್ಲಿ ಇದ್ದು ಅಂತಂದ್ರೆ ಇಲ್ಲಿ ಒಂದು ತಿಂಗಳಿಗೆ ಸಮಾನ.
ಶಂಬಲ. ಹ್ಞೂ ಓ ಹ್ಞೂ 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 ಒಂದು ದಿನ ಒಂದು ತಿಂಗಳಿಗೆ ಸಮಾನ.
ಒಂದು ದಿನ ಅಲ್ಲಿ ಇದ್ದರೆ ಒಂದು ತಿಂಗಳು ಸಮಾನ.
ಹ್ಞೂ
ಅದು ಒಂಥರ ಡಿಫ್ರೆಂಟ್ ವರ್ಲ್ಡ್, ಅದು ಅದೊಂಥರ ಇದು ವಿಚಿತ್ರವಾಗಿರೋಂಥ ಒಂದು ಆಲ್ಟರ್ನೇಟಿವ್ ವರ್ಲ್ಡ್ ಅಂತ ಕರೀತಲ್ಲ, ಆ ಥರದ್ದು.
ಓ
ಒಳಗೆ ಹೋಗ್ತಾರೋ ಹೊರಗೆ ಬರಲಿಕ್ಕೆ ನಿಮಗೆ ಗೊತ್ತಾಗಲ್ಲ.
ಓಕೆ.
ಬಟ್ ಆ ಸೃಷ್ಟಿಯಿಂದ ಹೊರಗೆ ಬರಲಿಕ್ಕೆ ಒಂಥರ ನಾಲ್ಕು ಇದಿದೆ.
ಹ್ಞೂ ಹ್ಞೂ
ನಾವು ಭೂಮಿ ಒಳಗೆ ಭೂಮಿ ಒಳಗೆ ಪೂರ್ತಿ ಕೆಳಗೆ ಹೊರಟೋದು, ಭೂಮಿ ಒಳಗೆ ಒಂದು ಹದಿನಾರು ಸಾವಿರ ಹದಿನೇಳು ಸಾವಿರ ಅಡಿ ಕೆಳಗೆ ಹೋದರೆ ನಿಮ್ಗೆ ಹೆಂಗಿರುತ್ತೆ ಅದು?
ಓ ಹೌದು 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 ಹೌದು.
ಅಲ್ಲೇ ಒಂಥರ ಜ್ವಾಲ ಇರುವಂತಕ್ಕಂಥ ಸೂರ್ಯ ಇರ್ತಾನೆ, ಇರೋದೊಂದು ಸೂರ್ಯ ಇರ್ತಾನೆ, ಒಂದೊಂದೊಂದಕ್ಕೆ ಒಂದೊಂದೊಂದು ಒಂದು ಅಲ್ಲೊಂದು ಡಿಫ್ರೆಂಟ್ ಬೇರೆ ಥರದ್ದೊಂದು ಸೃಷ್ಟಿ ಅಂತದ್ದು ಬೇರೆ ಥರ ಇದೆ.
ಹ್ಞೂ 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 ಹ್ಞೂ
ಅದು ಅನುಭವಿಸೋರಿಗೆ ಗೊತ್ತಿರುತ್ತೋ ಅವ್ರಿಗೆ ಹೇಳಿಕ್ಕಾಗಲ್ಲ. ಅದು
ಅಂದರೆ ಇದು ನೀವು ನೋಡಿರತಕ್ಕಂಥದ್ದು ಭೂಮಿ ಮೇಲೆ ಇರತಕ್ಕಂಥ ಸ್ಥಳಗಳನ್ನು.
ಬೇಸಲ್ಲೂ ಹೋಗಿದ್ದೀವಿ, ಅಲ್ಲಿ ಬೇಸಲ್ಲೇ ಕರ್ಕೊಂಡು ಹೋಗಿ ಸಾಂಬಾಳ ಅಲ್ಲೂ ಹೋಗಿದ್ದಾರೆ, ಅಲ್ಲೂ ಕರ್ಕೊಂಡು ಹೋಗಿದ್ದಾರೆ, ಇಲ್ಲೂ ಕರ್ಕೊಂಡು ಹೋಗಿದ್ದಾರೆ, ಎಲ್ಲ ಥರದ್ದು ನೋಡ್ಕೊಂಡ್ ಬಂದ ಇದೆ.
ಓ, ಬೇಸಲ್ಲೂ ಹೋಗಿದ್ದೀರಾ ನೀವು? ಓ, ಅಂದರೆ ನೀವು ಶಂಬಲ ಹೇಳ್ತಾ ಇರೋದು ಭೂಮಿ ಕೆಳಗಡೆ ಇರುವಂಥದ ಮೇಲೆ ಇರೋದಂಥದ್ದು?
ಭೂಮಿ ಕೆಳಗೆ, ಭೂಮಿ ಅಡಿ ಭಾಗ ಅಷ್ಟೂ ಹದಿನಾರು ಸಾವಿರ ಹದಿನೇಳು ಸಾವಿರ ಅಡಿ ಕೆಳಗಿದೆ ಪೂರ್ತಿ.
ಭೂಮಿ ಕೆಳಗಡೆ ಇರೋದಾ? ಅಂದರೆ ಕೆಳಗಡೆ ಅತಳ ಸುತಳ ಪಾತಾಳ ಅಂತ ಹೇಳ್ತಾರೆ ಅಲ್ಲ, ಅದು ಬೇರೆ.
ಇಲ್ಲ ಇಲ್ಲ ಇಲ್ಲ, ಅದು ಬೇರೆ. ಈ ಭೂಮಿನಲ್ಲಿ ಏನೇನಿದೆಯೋ ಅಷ್ಟು ಅಂತರಿಕ್ಷದಲ್ಲಿದೆ.
ಹ್ಞೂ ಹ್ಞೂ
ಭೂಮಿನೇ ಅಂತರಿಕ್ಷದಲ್ಲಿರೋದು.
ಓ ಹ್ಞೂ ಹ್ಞೂ
ನಮ್ಮ ಭೂಮಿನಲ್ಲಿ ಅತಾಳ ಸುತಾಳ ಪಾತಾಳ ತಲಾತಲ ಅಂತೆಲ್ಲ ಇವೆ.
ಹೌದು ಹೌದು.
ಇಲ್ಲಿ ಏನಿದೆಯೋ ಅದನ್ನು ಭೂಮಿ ಕೆಳಗೂ ಇದೆ, ಭೂಮಿಗೆ ಮೇಲಿಗಿರುವಂಥ ಸಪರೇಟ್ ಗ್ರಹವಾಗಿನೂ ಇದೆ.
ಹ್ಞೂ ಓ, ಮೇಲೇನೂ ಇದೆ. ಓ,
ಈಗ ಭೂ ಭುವಃ ಸುವಹ ಅಂತ ಕರಿತೀವಿ.
ಹೌದು ಹೌದು,
ಭೂಲೋಕ, ಇನ್ನೊಂದು ಭೂರಲೋಕ ಅಂತ ಒಂದಿದೆ, ಅದ್ರ ಮೇಲೆ ಒಂದು ಸ್ವರ್ಗಲೋಕ.
ಬೋರ್ಲೋಕ.
ಇವಾಗ ಕೆ ಟೂನ ಕೆ ಟ್ವೆಂಟಿನ ಏನೋ ಒಂದೊಂದು ಗ್ರಹ ಇದೆ, ಭೂಮಿಗಿಂತ ಹತ್ತು ಪಟ್ಟು ಜಾಸ್ತಿ ಇದೆ ಅಂತ ಅಂತಾರಲ್ಲ, ಇದೇನಿಲ್ಲ ಅದು ಭೂರ್ಲೋಕ.
ಹೌದು ಹೌದು.
ಅದು ಅದ್ರ ಭೂರ್ಲೋಕದ ಮೇಲೆ ಹೋಯ್ತು ಅಂತಾರೆ ಸ್ವರ್ಗಲೋಕ, ಅದಕ್ಕಿಂತ ಡಬಲ್ ಇರೋ ಸೈಜ್ ಅದು,
ಓ, ಬೋರ್ಲೋಕ. ಓ, ಹಾಂ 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 ಹಾಂ.
Double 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 size, ಆ ಥರ ದೊಡ್ಡದಾಗಿ ಹೋಗ್ತಾ ಇರ್ತದೆ.
ಅಂದರೆ ಮೇಲೇನಿದೆಯೋ ಅದೇ ಸ್ಥಳಗಳು ಭೂಮಿ ಕೆಳಗಡೆನೂ ಇದೆ ಅಂತ ಹೇಳ್ತಾ ಇದ್ದೀರಾ ನೀವು.
ಆ ಥರ ಭೂಮಿ ಅದೇ ಇವಾಗ ಸಂಪಳ ಅಂತಕ್ಕಂಥ ಭೂಮಿ ಕೆಳಗಿರುವಂತಕ್ಕಂಥದ್ದು it's A different word, ಅದ್ರ ಮೇಲೆ ಇನ್ನೂ ಮಾತಾಡೋಕ್ಕೆ ಹೇಳೋಕ್ಕಾಗಲ್ಲ. ಅಲ್ಲಿ ಒಂದಿನ ಅಂತಂದರೆ ಇಲ್ಲಿ ಒಂದು ತಿಂಗಳು ಸಮಾನ.
ಹ್ಮ್ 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 ಹ್ಮ್
ಸೊ ಆ ಥರದ ವ್ಯಾಸರ ಒಂದು ಜಾಗದಲ್ಲಿ, ವ್ಯಾಸರದಾಗ ಬಂದು ಭೂಮಿಯ ಮೇಲ್ಗಡೆ ಇನ್ನೊಂದು ಪೋರ್ಷನ್ ಇದೆ, ಅದು ಕ್ಷೀರಸಾಗರ ಅಂತ ಕರೀತಾರೆ ಜಾಗದಲ್ಲಿರುವಂತಕ್ಕಂಥದ್ದು.
ಹ್ಮ್ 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 ಹ್ಮ್
ಬಹಳ ದಿನ ಹೋಗ್ತಾ ಇತ್ತು, ನಿತ್ಯ ಶ್ರವಣ ಮಾಡ್ತಾ ಇದ್ವಿ.
ಹ್ಮ್ ಹ್ಮ್.
ಅವ್ರ ವೈಫ್ ಅವರ ಸಣ್ಣ ಅಲ್ಲಿರೋ ಆಹಾರಗಳೇ ಬೇರೆ ಥರ, ಇಲ್ಲಿರೋ ಥರ ನಾವು ಸ್ವೀಕರಣ ಜೀರ್ಣ ಮಾಡ್ಕೊಂಡು ಓದಿನ ಥರ ಆ ಥರದಿಲ್ಲ.
ಓ, ಆಹಾರ
ಅಲ್ಲಿ ಅವ್ರದ್ದು ಒಂದಿದೆ ಬೇರೆ, ಅವ್ರದ್ದೊಂದು ವಿಸರ್ಜನಕ್ಕಂತಂಥದ್ದು ಬೇರೆ.
ಅಂದರೆ ಬರೀ ಫಲ ಇದನ್ನ ತಿನ್ಕೊಂಡೇ ಇರಬೇಕಾಗತ್ತಾ?
ಇಲ್ಲಿ ನಾವು ಮಾಡುವಂಥ ವಿಸರ್ಜನನ ತಿನ್ನುವಂಥ ಆಹಾರ ಥರದ ಆ ಥರದಲ್ಲ, ಅಲ್ಲಿರುವಂಥ ಇದೇ ಬೇರೆ, it's A completely different. ಅದು ಒಂದು ವ್ಯತ್ಯಾಸವಾಗಿರುವಂತಕ್ಕಂಥದ್ದು ನಾವೇನು ಇಲ್ಲಿ ಹೇಳಿಕ್ಕಾಗಲ್ಲ.
ಓ, ಹಾಂ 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 ಹಾಂ.
ಆ ಒಂದು ಫಲಗಳಾಗಲಿ ಮರಗಳಾಗಲಿ ಅಲ್ಲೆಲ್ಲ ಯಾವುದು ಬಾಳೋದೇ ಇಲ್ಲ ನಮಗೆ.
ಹ್ಞೂ ಹ್ಞೂ ಹ್ಞೂ.
ಹೂವು ಬೆಳೆಯುತ್ತೆ ಅಂತಂದರೆ ಹೂವು ಬಾಳೋದೇ ಇಲ್ಲ ನಮಗೆ, ಅದು ಹಂಗೆ ಸ್ಪಷ್ಟವಾಗಿ ಹಂಗೆ ಇರುತ್ತೆ, ಸ್ಪಷ್ಟವಾಗಿರುತ್ತೆ, ಸ್ವಚ್ಛವಾಗಿರುತ್ತೆ, ಇದಾಗಿರುತ್ತೆ.
ಓ, ಬಾಡೋದೇ ಇಲ್ಲ. ಅಂದರೆ ಎಷ್ಟು ದಿನಾನ ಹಾಗೆ ಇರುತ್ತಾ ಬಾಡ್ದಿರಾ?
ಹೌದು.
ಹ್ಞೂ ಹ್ಞೂ ಹ್ಞೂ.
ನೀವು ಹೇಮಕುಂದ್ ವ್ಯಾಲಿ ಅಂತ ಒಂದಿದೆ, ವ್ಯಾಲಿ ಆಫ್ ಫ್ಲವರ್ಸ್ ಅಂತ ಕರೀತಾರೆ.
ಹೇಮಕುಂದ ವಾರಿ. ಹಾಂ ಹಾಂ
ಬದ್ರಿಕಾಶ್ರಮ ಹತ್ರ ಹೋದಾಗ ಅಲ್ಲಿಂದ ಒಂದು ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟರ್ ದೂರ ಹೋದರೆ ವ್ಯಾಲಿ ಆಫ್ ಫ್ಲವರ್ಸ್ ಅಂತ ಇದೆ.
ಹಾಂ ಹಾಂ.
ಅಲ್ಲಿ ಹೋದ್ರೂ ಅಷ್ಟೇ, ನೀವು ಹೋದಾಗ ಅಲ್ಲಿ ಹೂಗಳೆಲ್ಲ ಇವಾಗ ಮಂತ ಇದ್ದಿದ್ದು ಭೀಮಾ ಸುಗಂಧ ಸೌಗಂಧಿಕ ಪುಷ್ಪವನ್ನು ಹುಡ್ಕೊಂಡು ಹೋಗೋದಲ್ಲ, ಅವಾಗೆಲ್ಲ ಕಡೆ ಸ್ಪಷ್ಟವಾಗಿತ್ತು.
ಓ, ಸೌಗಂಧಿಕ. ಹೌದು ಹೌದು, ಒಂದು ಕಥೆಯಲ್ಲಿ ಬರುತ್ತೆ.
ನೀವು ಈಗಲೂ ಅಷ್ಟೇ ಹೋದಾಗ ಇವಾಗೆಲ್ಲ ಪೂರ್ತಿ ಹೊರಟೋಗಿದೆ, ಇವಾಗ ಅಷ್ಟು ಮುಂಚೆ ಇರೋ ಥರ ಇವಾಗೆಲ್ಲ ಇಲ್ಲಿಗೆ. ಬಟ್ ಒಂದು ಹೂವುಗಳು ಈಗಲೂ ಇದೆ, ಮತ್ತು ಸ್ಪಷ್ಟವಾಗಿರುತ್ತೆ, ಬಾಡಲ್ಲ, ಹಾಗೇ ಇರುತ್ತೆ.
ಹ್ಞೂ ಹ್ಞೂ. ಇವಾಗಲೂ ಇದೆ.
ಎಷ್ಟೇ ತಿಂಗಳು ಅದು ಎಷ್ಟಾದರೂ ಸ್ವಚ್ಛವಾಗಿ ಹಾಗೆ ಇರುತ್ತೆ ಅದು ಅಂತ.
ಹ್ಞೂ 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 ಹ್ಞೂ
ಸೊ ಅದೊಂದು ಬಹಳ ದಿನಗಳಿದ್ವಿ. ಒಂದಿನ ಏನಾಯ್ತು ನಾನು ಅಲ್ಲಿ ಅಕ್ಕಪಕ್ಕ ಅವ್ರದ್ದು ನಮ್ಮ ಗುರುಗಳ ಒಂದು ವೈಫು ಮತ್ತು ಅವರ ಜೊತೆಗೆ ನಮಗೆ ಏನಾಗುತ್ತೋ ಒಂದು ಸಹಾಯ ಮಾಡುವಂತಕ್ಕಂಥ ಶಿಷ್ಯರಾಗಿ ನಮ್ಗೆ ಏನಾಗುತ್ತೋ ಸಹಾಯ ಮಾಡುವಂತ ಮಾಡ್ತಾ ಇತ್ತು ಅಂತ ಗುರು ಶುಶ್ರೂಷೆ ಅಂತ ಕರೀತಾರೆ.
ಹ್ಞೂ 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 ಹ್ಞೂ.
ಶುಶ್ರೂಷೆನ ಮಾಡ್ಕೊಂಡು ಮಾಡಿ ನಮಗೆ ಏನಾಗುತ್ತೋ ಮಾಡಿ ಸೇವನೆ ಮಾಡಿ ಮಾಡ್ತಾಯಿದ್ವಿ. ಬಟ್ ನಮ್ಮದು ಕನಸು ಏನಂತಾರೆ, ಹುಡುಗರೆಲ್ಲೆಲ್ಲ ಇದ್ದಾರೆ, ನಾವು ವೇದಿಕೆ ಅಂತ ಬಂದಿರೋ ಬಿರಿ ಬೇರೆ ಏನೋ ಮಾಡ್ತಿದ್ದೀವಲ್ಲ, ಈ ಥರ ಇದೆಯಲ್ಲ ಅಂತಕ್ಕಂಥ. ಯಾಕಂದರೆ ಮನುಷ್ಯನಾಗಿ ಹುಟ್ಟಿ ಒಂದು ಹೊರಗಿನ ಗುಣದಲ್ಲಿ ಬಂದಿರುತ್ತಲ್ಲ, ಅದೇ ತಿಂತಿರ್ತೀವಿ ಮಾಡ್ತೀವಿ ಅಂದ್ರೆ ಇವಾಗ ನಾವು ಕಂಡದನ್ನು ತಿಂತೀವಿ. ಇವಾಗ ಎಲ್ಲ ಹೋದ್ರೂ ಬರೀ ಕೆಮಿಕಲ್ಲೇ, ಕೆಮಿಕಲ್ ಏನಾಗುತ್ತೆ, ಕೆಟ್ಟಿದ್ದಿರುತ್ತೆ.
ಹೌದು ಹೌದು.
ಈರುಳ್ಳಿ ತಿಂತಾರೆ, ಬೆಳ್ಳುಳ್ಳಿ ತಿಂತಾರೆ, ಅದಕ್ಕೆ ಕೆಟ್ಟ ಕೆಟ್ಟ ಗುಣಗಳು ಅಂದ್ರೆ ರಾಜಸಿಕ ಗುಣಗಳು, ತಾಮಸಿಕ ಗುಣಗಳು, ಅದು ಬೇರೆ ಥರ ಗುಣಗಳೆಲ್ಲ ಬಂದು ಸೇರುತ್ತೆ.
ಹ್ಞೂ ಹ್ಞೂ.
ಆಹಾರ ಪ್ರಕಾರ ಮನುಷ್ಯನ ಬುದ್ಧಿ ಬದಲಾವಣೆಗಳೆಲ್ಲ ಆಗುತ್ತೆ.
ಓ.
ಸೊ ಆಹಾರ ವಿಧಿ ಯಾವುದು ಸಾತ್ವಿಕ ಆಹಾರವನ್ನು ಸ್ವೀಕಾರ ಮಾಡ್ದಂತಂದರೆ ನಮ್ಮ ಮನಸ್ಸು ಬುದ್ಧಿ ಇರುವಂತಕ್ಕಂಥದ್ದೆಲ್ಲವೂ ಕಂಟ್ರೋಲ್ ಬರುತ್ತೆ ಅವನಿಗೆ.
ಹ್ಞೂ ಹ್ಞೂ. ಅಂದರೆ ಸಾತ್ವಿಕ ಆಹಾರ ಭಾಳ ಒಳ್ಳೆಯದು.
ತನ್ನ ಇಂದ್ರಿಯಗಳೆಲ್ಲ ನಿದ್ರೆಗೆ ಬರುತ್ತೆ, ಕೆಟ್ಟ ಗುಣಗಳು ಇದಾಗಲಿ ಅಂತ ಇನ್ನೂ ಬರೋಕೆ ಜ್ಞಾನ ಅಂತಕ್ಕಂಥ ಪ್ರಾಪ್ತಿಯಾಗತ್ತೆಲ್ಲ ಇರುತ್ತೆ.
ಹ್ಞೂ.
ಅಲ್ಲಿರೋ ಆಹಾರ ಸ್ವೀಕಾರ ಮಾಡ್ತಾ ಮಾಡ್ತಾ ಅದೇ ಇದ್ರ ಈ ಒಂದು ದೇಹನ ಇಲ್ಲಿಂದಲೇ ಬಂದಿರುವಂತಕ್ಕಂಥದ್ದಿಲ್ಲ, ಅದು ನನಗೆ ಇಲ್ಲಿ ಏನು ಸಮಯ ವ್ಯರ್ಥ ಮಾಡ್ತಾನೆ, ಅಲ್ಲಿ ಓದಬೇಕಾಗಿತ್ತಲ್ಲ, ಮಾಡೋದಿತ್ತಲ್ಲ.